ನಮಸ್ಕಾರ, ನೀವೆಲ್ಲ ಹೇಗಿದ್ದೀರಾ? ನಮ್ಮ ಚಾನೆಲ್ಗೆ ಸುಸ್ವಾಗತ. ಈಗ ನಿಮಗೆ ನಲ್ವತ್ತು ವರ್ಷ ದಾಟಿದೆಯೇ ಅಥವಾ ನಲ್ವತ್ತರ ಹತ್ರ ಇದ್ದೀರಾ? ಹಾಗಾದ್ರೆ ನಿಮ್ಮ ಅಂದ, ನಿಮ್ಮ ಚರ್ಮದ ಆರೋಗ್ಯ ಮುಂಚಿನ ಹಾಗೆ ಇಲ್ಲ ಅಂತ ನಿಮಗೆ ಅನಿಸ್ತಿದೆಯೇ? ಮಾರುಕಟ್ಟೆಯಲ್ಲಿ ಸಿಗುವ ದುಬಾರಿ ಕ್ರೀಮ್ಗಳು ಅಥವಾ ಪಾರ್ಲರ್ ಟ್ರೀಟ್ಮೆಂಟ್ಸ್ ಫಲಿತಾಂಶ ನೀಡಿದಿಲ್ಲ ಅಂತ ನಿಮಗೆ ಬೇಸರವಾಗಿದೆ? ಚಿಂತಿಸಬೇಡಿ, ಇನ್ನು ಮುಂದೆ ನಿಮ್ಮ ನಲ್ವತ್ತು ವರ್ಷದ ಚರ್ಮ ಇಪ್ಪತ್ತರಂತೆ ಮಿಂಚಲಿದೆ. ಹೇಗೆ? ನಿಮ್ಮ ಅಡುಗೆ ಮನೆಯಲ್ಲೇ ಇರುವ ಮೂರು ಅದ್ಭುತ ನ್ಯಾಚುರಲ್ ರಹಸ್ಯಗಳನ್ನ ಇವತ್ತು ನಾನು ನಿಮಗೆ ಹೇಳಲಿದ್ದೇನೆ. ಈ ಟಿಪ್ಸ್ ತಿಳಿದುಕೊಂಡ್ರೆ ನಿಮ್ಮ ಸ್ನೇಹಿತರು ನಿಮ್ಮ ರಹಸ್ಯ ಕೇಳೋದು ಗ್ಯಾರಂಟಿ. ಹಾಗಾದ್ರೆ ಈ ವಿಡಿಯೋನ ಪೂರ್ತಿ ನೋಡಿ, ಒಂದೇ ಒಂದು ಸೆಕೆಂಡ್ ಸಹ ಮಿಸ್ ಮಾಡಬೇಡಿ. ಯಾರಿಗೆ ಈ ವಿಡಿಯೋ? ಈ ವಿಡಿಯೋ ಮುಖ್ಯವಾಗಿ ನಲ್ವತ್ತು ವರ್ಷ ಮೇಲ್ಪಟ್ಟ ಮಹಿಳೆಯರಿಗಾಗಿ. ಈ ವಯಸ್ಸಿನಲ್ಲಿ ನಮ್ಮ ಚರ್ಮದಲ್ಲಿ ಅನೇಕ ಬದಲಾವಣೆಗಳು ಆಗುತ್ತವೆ. ಕೊಲಾಜನ್ ಕಡಿಮೆ ಆಗುವುದರಿಂದ ಚರ್ಮದ ಕಾಂತಿ ಕಡಿಮೆಯಾಗುತ್ತದೆ, ಸುಕ್ಕುಗಳು ಕಾಣಿಸಿಕೊಳ್ಳುತ್ತವೆ. ಆದರೆ ಉತ್ತಮ ಆರೈಕೆಯಿಂದ ಈ ಬದಲಾವಣೆಗಳನ್ನು ನಾವು ನಿಧಾನಗೊಳಿಸಬಹುದು. ರಾಸಾಯನಿಕಯುಕ್ತ ಉತ್ಪನ್ನಗಳ ಬದಲು ನಮ್ಮ ಪ್ರಕೃತಿಯ ಕೊಡುಗೆಯಾದ ಈ ಸರಳ ಮನೆಮದ್ದುಗಳು ಯಾವುದೇ ಅಡ್ಡಪರಿಣಾಮಗಳಿಲ್ಲದೆ ನಿಮ್ಮ ಚರ್ಮಕ್ಕೆ ಹೊಸ ಜೀವ ನೀಡುತ್ತವೆ. ನಂಬರ್ ಒನ್ ರಹಸ್ಯ, ಜೇನು ಹಾಲು ಫೇಸ್ ಪ್ಯಾಕ್. ಇದು ನಿಮ್ಮ ಚರ್ಮವನ್ನು ತೇವಾಂಶದಿಂದ ಇಡುತ್ತದೆ ಮತ್ತು ಆಳವಾಗಿ ಶುದ್ಧಿಗೊಳಿಸುತ್ತದೆ. ಹೇಗೆ ಮಾಡುವುದು? ಒಂದು ಸ್ವಚ್ಛ ಬೌಲ್ನಲ್ಲಿ ಒಂದು ಚಮಚ ಕಚ್ಚಾ ಹಾಲು ಮತ್ತು ಒಂದು ಚಮಚ ಶುದ್ಧ ಜೇನುತುಪ್ಪವನ್ನ ತೆಗೆದುಕೊಳ್ಳಿ. ಅದಕ್ಕೆ ಒಂದು ಚಿಟಿಗೆ ಅರಿಶಿಣವನ್ನ ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿ. ಈ ಮಿಶ್ರಣವನ್ನ ಹತ್ತಿ ಉಂಡೆ ಹಾಗೂ ನಿಮ್ಮ ಮುಖ ಮತ್ತು ಕುತ್ತಿಗೆಗೆ ಹಚ್ಚಿ. ಹದಿನೈದರಿಂದ ಇಪ್ಪತ್ತು ನಿಮಿಷ ಒಣಗಲು ಬಿಡಿ. ನಂತರ ತಣ್ಣೀರಿನಿಂದ ತೊಳೆಯಿರಿ. ಈ ಪ್ಯಾಕನ್ನು ನೀವು ವಾರದಲ್ಲಿ ಎರಡು ಬಾರಿ ಬಳಸಬಹುದು. ನಂಬರ್ ಎರಡು ರಹಸ್ಯ, aloe vera ಮತ್ತು ವಿಟಮಿನ್ ಇ ಜೆಲ್. ಇದು ರಾತ್ರಿಯ ಕ್ರೀಮ್ಗೆ ಉತ್ತಮ ನೈಸರ್ಗಿಕ ಪರ್ಯಾಯ. ಹೇಗೆ ಮಾಡುವುದು? ಎರಡು ಚಮಚ ತಾಜಾ aloe vera ಜೆಲ್ ಅಥವಾ ಉತ್ತಮ ಗುಣಮಟ್ಟದ ಆರ್ಗ್ಯಾನಿಕ್ ಜೆಲ್ ತೆಗೆದುಕೊಳ್ಳಿ. ಅದಕ್ಕೆ ಒಂದು ವಿಟಮಿನ್ ಇ ಕ್ಯಾಪ್ಸ್ಯೂಲ್ ಅನ್ನ ಕತ್ತರಿಸಿ ಎಣ್ಣೆಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಗಾಳಿಯಾಡದ ಡಬ್ಬದಲ್ಲಿಡಿ. ಪ್ರತಿ ರಾತ್ರಿ ಮಲಗುವ ಮುನ್ನ ನಿಮ್ಮ ಮುಖ ಮತ್ತು ಕುತ್ತಿಗೆಯನ್ನು ಸ್ವಚ್ಛಗೊಳಿಸಿ ಈ ಜೆಲ್ನಿಂದ ಐದು ನಿಮಿಷ ಮಸಾಜ್ ಮಾಡಿ ಮಲಗಿ. ಈ ಟಿಪ್ಸ್ ಏಕೆ ಕೆಲಸ ಮಾಡುತ್ತವೆ? ಜೇನುತುಪ್ಪ, honey. ಇದು ಅತ್ಯುತ್ತಮ ಆಂಟಿಬ್ಯಾಕ್ಟೀರಿಯಲ್ ಮತ್ತು ಹ್ಯುಮೆಕ್ಟ್ಯಾಂಟ್. ಇದು ಚರ್ಮದಲ್ಲಿ ತೇವಾಂಶವನ್ನು ಲಾಕ್ ಮಾಡಿ ಸುಕ್ಕುಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಹಾಲು, ಇದರಲ್ಲಿರುವ ಲ್ಯಾಕ್ಟಿಕ್ ಆಮ್ಲ ಸೌಮ್ಯವಾದ ಎಕ್ಸ್ಫೋಲಿಯೇಟರ್ ಆಗಿ ಕೆಲಸ ಮಾಡಿ ಸತ್ತ ಚರ್ಮದ ಕೋಶಗಳನ್ನು ತೆಗೆದು ಚರ್ಮವನ್ನು ಹೊಳೆಯುವಂತೆ ಮಾಡುತ್ತದೆ. aloe vera, ಇದರಲ್ಲಿ ವಿಟಮಿನ್ ಎ, ಸಿ ಮತ್ತು ಇ ಇವೆ. ಇದು ಕೊಲಾಜನ್ ಉತ್ಪಾದನೆಯನ್ನು ಹೆಚ್ಚಿಸಿ ನಿಮ್ಮ ಚರ್ಮದ ಸ್ಥಿತಿಸ್ಥಾಪಕತೆಯನ್ನು ಇಂಪ್ರೂವ್ ಮಾಡುತ್ತದೆ. ಯಾರು ಎಚ್ಚರ ವಹಿಸಬೇಕು? ಈ ಸಲಹೆಗಳು ಸಾಮಾನ್ಯವಾಗಿ ಎಲ್ಲರಿಗೂ ಸುರಕ್ಷಿತವಾಗಿವೆ. ಆದರೂ ಕೂಡ ಯಾರಿಗಾದರೂ ಹಾಲು ಅಥವಾ ಜೇನುತುಪ್ಪದ ಅಲರ್ಜಿ ಇದ್ದರೆ ಅವರು ಈ ಪ್ಯಾಕ್ ಅನ್ನು ಬಳಸಬಾರದು. ಮೊದಲ ಬಾರಿಗೆ ಬಳಸುವ ಮೊದಲು ನಿಮ್ಮ ಕಿವಿ ಹಿಂದೆ ಅಥವಾ ಗಂಟಲ ಹತ್ತಿರ ಸ್ವಲ್ಪ ಹಚ್ಚಿ ನೋಡಿ. ಏನಾದ್ರೂ ಕೆಂಪು ಅಥವಾ ತುಲಿಕೆ ಆದರೆ ದಯವಿಟ್ಟು ಬಳಸಬೇಡಿ. ನೋಡಿದ್ರಲ್ಲ, ದುಬಾರಿ ಕ್ರೀಮ್ಗಳು ಇಲ್ಲದೆ ನಿಮ್ಮ ಅಡುಗೆಮನೆಯ ವಸ್ತುಗಳಿಂದಲೇ ನಿಮ್ಮ ಚರ್ಮವನ್ನು ಸುಂದರವಾಗೋ ಮತ್ತು ಆರೋಗ್ಯವಾಗಿ ಇಟ್ಟುಕೊಳ್ಳಬಹುದು. ಚರ್ಮದ ಅಂದ ನಿಮ್ಮ ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತದೆ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಉಪಯುಕ್ತ ಹೆಲ್ತ್ ಅಂಡ್ ಬ್ಯೂಟಿ ಟಿಪ್ಸ್ಗಳಿಗಾಗಿ ನಮ್ಮ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಲು ಮರೆಯಬೇಡಿ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರ ಜೊತೆ ಈ ವಿಡಿಯೋನ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.